ನಮಸ್ಕಾರಪ್ಪ ಎಲ್ಲ ದೊಡ್ಡವ್ರಿಗೆ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೊಂತ, ನಾನಂತೂ ಆರಾಮದೀನಿ, ನೀವು ಆರಾಮಿರಿ ಅನ್ಕೊಂತ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಪ್ಪ ವಿಷಯ ಅಂತಂದ್ರೆ, ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಅಥವಾ ಬೇರೆದವ್ರು ಯಾರೋ ಗೊತ್ತಿಲ್ಲ, ಒಬ್ಬರು ಕಮೆಂಟ್ ಹಾಕಿದ್ರು. ಏನಪ್ಪ ವಿಷಯ ಅಂತಂದ್ರೆ, ವಿಡಿಯೋಗೋಸ್ಕರ ನೀನು ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ ಮಾಡೋದನ್ನು ವಿಡಿಯೋ ನೀನೇ ಮಾಡಿ ಸಾಕಾಣಿಕೆ ಮಾಡೋ ಥರ ನೀನು ಇದು ಮಾಡ್ತೀಯ, ವಿಡಿಯೋ ಮಾಡ್ತೀಯ ಅಂತೇಳಿ ಒಂದು ಕಮೆಂಟ್ ಹಾಕಿದ್ರು. ಅದಕ್ಕೆ ಈ ಕಮೆಂಟನ್ನು ತಿಳ್ಸೋಕಂತೇಳಿ ಒಂದು ವಿಡಿಯೋ ಮಾಡತ್ತೀನಿ. ದಯವಿಟ್ಟು ಈ ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಮತ್ತು ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ದೇನೆ ಯಾರು ನೋಡತ್ತೀರಿ ಅಂಥವ್ರು ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ನಾ ಮಾಡುವಂಥ ವಿಡಿಯೋಗಳು ನಿಮ್ಗೆ ನೋಟಿಫಿಕೇಷನ್ ರೂಪದಾಗ ಹೋಗ್ತಾವೆ. ಮತ್ತು ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ವಿಡಿಯೋ ಒಂದು ಇಷ್ಟ ಆದರೆ ಒಂದು ಲೈಕ್ ಮತ್ತು ಒಂದು ಕಮೆಂಟ್ ಇರಲಿ ಅನ್ಕೊಂತ, ಬರ್ರಿಪ್ಪ. ಈಗೇನಪ್ಪ ವಿಷಯ ಅಂತಂದ್ರೆ, ನಾ ಹೇಳ್ದಂಗೆ ಮೊದಲ ವಿಡಿಯೋಗೋಸ್ಕರ ನೀನು ಬೇರೆದವ್ರ ಸಾಕಾಣಿಕೆ ಮಾಡೋ ಹತ್ರ ಹೋಗಿ ನೀನು ವಿಡಿಯೋ ಮಾಡ್ತಿ, ನೀನೇ ಸಾಕೋ ಥರ ಬಿಲ್ಡಪ್ ಕೊಡ್ತಿ ಅಂತೇಳಿ ಒಂದು ಕಮೆಂಟ್ ಹಾಕಿದ್ರೆ, ಅದಕ್ಕೆ ದಯವಿಟ್ಟು ನಾನು ಹೇಳೋದು ಏನಪ್ಪ ಅಂತಂದ್ರೆ, ನಾನು ವಿಡಿಯೋನ ಹಾಕಿರೋ ಕಾರಣ ಬೇರೆದವರ ಸಾಕಾಣಿಕೆ ಮಾಡೋರ ಹತ್ರ ಹೋಗಿ ನಾನು ವಿಡಿಯೋ ಮಾಡಿಲ್ಲ. ನಾನೇ ಖುದ್ದಾಗಿ ಸಾಕಾಣಿಕೆ ಮಾಡಿ, ನಾನೇ ನಮ್ಮ ಹೊಲದಾಗ ನಾನೀಗ ಓನ್ ಅಂದರೆ ನನ್ನ ಕೆಲಸ ಏನಪ್ಪ, ಕುರಿ ಸಾಕಾಣಿಕೆ ಮಾಡೋದು, ಕೋಳಿ ಸಾಕಾಣಿಕೆ ಮಾಡೋದು ಹೊಲದಾಗ, ಈ ಥರ ನನ್ನದೇ ಆದ ಕೆಲಸನ ನಾ ಮಾಡ್ತೀನಿ. ಅದಕ್ಕೆ ವಿಡಿಯೋಗೋಸ್ಕರ ನಾನೇನಪ್ಪ ಬೇರೆದವ್ರ ಹತ್ರ ಹೋಗಿ ನಾನೇ ಸಾಕಾಣಿಕೆ ಮಾಡ್ತೀನಿ ಅಂತೇಳಿ ನಾ ಏನೇನು ಬಿಲ್ಡಪ್ ತೊಗೊಳತ್ತಿಲ್ಲ. ಆ ಅವಶ್ಯಕತೆಯೂ ನನಗಿಲ್ಲ. ಯಾಕಂದ್ರೆ ಯಾರೋ ಮಾಡಿದವ್ರ ಹತ್ರ ಹೋಗಿ ನಾನು ವಿಡಿಯೋ ಮಾಡಿ ನಾ ಸಾಕಾಣಿಕೆ ಮಾಡ್ತೀನಿ ಅಂತೇಳಿ ವಿಡಿಯೋ ತೋರಿಸಿ, ವಿಡಿಯೋ ಮಾಡಿ ಬೇರೆದವ್ರಿಗೆ ತೋರಿಸೋಂಥ ಜರೂರತ್ತು ನನಗಿಲ್ಲ. ದಯವಿಟ್ಟು ಅಣ್ಣ, ಕಮೆಂಟ್ ಹಾಕಿದೀಯ ಇಲ್ಲ ಅನ್ನಂಗಿಲ್ಲ, ಆದ್ರೆ ಈಗ ನಾನು ನಿನಗೆ ಎಕ್ಸಾಕ್ಟಾಗಿ ನಾನೇ ತೋರಿಸ್ಬೇಕಂತಂದ್ರೆ ನಾನು ಯಾವ ಸಾಕಾಣಿಕೆ ಮಾಡ್ತೀನಿ ಅಂತೇಳಿ ಇಲ್ಲಿ ನೋಡೋಣ. ಅಲ್ಲಿ ಹಿಂದ್ಗಡೆ ಕಾಣಿಸ್ತದಲ್ಲ, ಅದು ನಾಟಿ ಕೋಳಿ ಫಾರ್ಮ್. ಮತ್ತು ಈ ಕಡೆಗೆ ಏನಿದೆಯಲ್ಲ, ಅಲ್ಲಿ ಕಾಣಿಸ್ತದ ಒಳಗಡೆ, ಅದು ಆಕಳ. ಮತ್ತು ಅಲ್ಲೇ ಕುರಿಗಳಿದಾವೆ.
ಅದಕ್ಕೇನಪ್ಪ ಅಂತಂದ್ರೆ, ನಾನು ಮೊದಲೇ ಹೇಳ್ದಂಗೆ ವಿಡಿಯೋ ಮಾಡೋಕ್ಕಂತೇಳಿ ನಾನು ಮಾಡಲ್ಲ. ಈಗ ನಮ್ಮದೇ ಆದ ಎಲ್ಲ ಓನ್ ಕೆಲಸನ ಐತಿ, ನಮ್ಮದೇ ನಾಟಿ ಕೋಳಿ ಫಾರಮ್ ಐತಿ, ಕುರಿಗಳು ಸಾಕಾಣಿಕೆ ಮಾಡ್ತೀವಿ, ನಮ್ಮದೇ ಆದ ಅಡಿಕೆ ತೋಟನ ಐತಿ. ಇಲ್ಲಿ ಹಿಂದ್ಗಡೆನ ಕಾಣಿಸ್ತದೆ ಅಂದ್ಕೊಂಡಿದ್ದೀನಿ ಅಡಿಕೆ ಒಣ ಹಾಕಿರೋದು. ಹಾಂ, ಇದಿಲ್ಲಿ ನೋಡಲಿಲ್ಲ. ಹಾಂ, ಕುರಿ ಸಾಕಿರೋದು, ಕೋಳಿ ಸಾಕಾಣಿಕೆ ಮಾಡಿರೋದು ಎಲ್ಲ ಐತಿ. ನಮ್ಮದೇ ಆದ ಅಡಿಕೆ ತೋಟನೂ ಐತಿ. ಹಾಂ, ನಮ್ಮದೇ ಆದ ಓನ್ ಅಂಗಡಿನೂ ಐತಿ, ಡ್ರಿಪ್ ಇರಿಗೇಷನ್ದು, ಹನಿ ನೀರಾವರಿ ಮಾಡೋದು. ಅದಕ್ಕೆ ಏನಪ್ಪ ಅಂತಂದ್ರೆ, ನಾನು ವಿಡಿಯೋಗೋಸ್ಕರ ಬೇರೆದವ್ರ ಹತ್ರ ಹೋಗಿ ಸಾಕಾಣಿಕೆ ಮಾಡೋದನ್ನು ನೋಡಿ ನಾನು ವಿಡಿಯೋ ಮಾಡತ್ತಿಲ್ಲ. ಅದೇನಪ್ಪ ಅಂತಂದ್ರೆ, ನನ್ನದೇ ಆದ ಕೆಲಸ ಇದು ಅಲ್ಲ, ನನ್ನದೇ ಕೆಲಸ ಯಾವ ಕೆಲಸ ಮಾಡ್ತೀನಿ ಅದನ್ನು ನಾನೊಂದು ನನ್ನ ಕೈಲಿಂದ ಎಷ್ಟು ಆಗ್ತೈತೆ ಅಷ್ಟನ್ನು ವಿಡಿಯೋ ಮಾಡಿ ಬೇರೆದವರಿಗೆ ಒಂದು ನನ್ನ ವಿಡಿಯೋದಿಂದ ಒಂದು ಸಹಾಯ ಆಗ್ತೈತೆ ಅನ್ನೋ ಕಾರಣದಿಂದ ನಾನು ಒಂದು ವಿಡಿಯೋ ಮಾಡ್ತೀನಿ. ಅದು ಬಿಟ್ಟರೆ ಈ ವಿಡಿಯೋ ಒಳಗೆ ಬೇರೆದವ್ರ ಹತ್ರ ಹೋಗಿ ನಾನು ವಿಡಿಯೋ ಮಾಡಿ ಅದನ್ನು ದುಡ್ಡು ಮಾಡ್ಬೇಕನ್ನೋ ಉದ್ದೇಶ ನಂದಿಲ್ಲ. ನಾ ಮಾಡುವಂಥ ಕೆಲಸ ಅದನ್ನು ವಿಡಿಯೋ ಮಾಡಿ ನಾನು ಬೇರೆದವ್ರಿಗೆ ನನ್ನ ಯೂಟ್ಯೂಬಲ್ಲೇ ಹಾಕ್ತೀನಿ.